ತುಮಕೂರಲ್ಲಿ ಸಿರಿಧಾನ್ಯ ಮೇಳ ಮಾಡ್ತಿದ್ದಾರೆ, ತುಂಬ ಖುಷಿಯಾಗುತ್ತೆ. ಈ ಸಿರಿಧಾನ್ಯ ಮೇಳ ನಮ್ಮ ಜೀನಿಗೆ ಒಂದು ವರದಾನ ಸರ್. ಯಾಕೆಂದರೆ ಒಂದು ಎರಡು ಕೃಷ್ಣ ಬೈರೇಗೌಡರ ಕಾಲದಲ್ಲಿ ಸಿರಿಧಾನ್ಯ ಮೇಳ ಅಂತ ಸ್ಟಾರ್ಟ್ ಮಾಡಿದ್ರು. ಆ ಮೇಳ ಇವತ್ತು ನಮ್ಮ ಜೀನಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಗಿದೆ. ಈಗಿನ ಜೆ ಡಿ ಸಾಹೇಬರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಚೆಲುವರಾಯ ಸ್ವಾಮಿಯವರು, ಕೃಷಿ ಸಚಿವರು, ಅವರು ತುಂಬ ಸಹಕಾರದಿಂದ ನಮ್ಮ ಜೀನಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಿಮ್ಮಲ್ಲಿ ಕೋರ್ಕೊಳ್ತೀನಿ. Thank you ಎಲ್ಲ ಕೃಷಿ ಅಧಿಕಾರಿಗಳಿಗೆ ತುಂಬ thank you sir.
ಈ- ಈಗ ಇದು ಇದ್ರ ಬಗ್ಗೆ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ದೀರಾ, ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಸರ್?
ಸರ್, ಇಡೀ ಕರ್ನಾಟಕದಲ್ಲಿ, ಕರ್ನಾಟಕ ಎಲ್ಲ ಕಡೆ ಇದೆ.
ನಮ್ಮ ಕರ್ನಾಟಕನ ಅಥವಾ ಬೇರೆ ಬೇರೆ ರಾಜ್ಯದೆಲ್ಲ
ಕರ್ನಾಟಕ ಐದು ಸ್ಟೇಟಲ್ಲಿ, ಕರ್ನಾಟಕ ಬಿಟ್ಟು ಐದು ಸ್ಟೇಟಲ್ಲೂ ಇದೆ ಸರ್.
ಯಾವ್ಯಾವ ಸ್ಟೇಟಲ್ಲಿ ಇದೆ ಸರ್?
ಸರ್, ಬೇರೆ ಬೇರೆ ಸ್ಟೇಟ್ ಅಂದರೆ ಆಂಧ್ರ, ತೆಲಂಗಾಣ, ಕೇರಳ, ಗೋವಾ, ಮಹಾರಾಷ್ಟ್ರ ಇಷ್ಟು ಸ್ಟೇಟಲ್ಲಿದೆ. ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ನಮ್ಮ ಸಿರಿಧಾನ್ಯದಲ್ಲಿ ನಾಳೆ ಅಂದರೆ ಸರ್ ಏಪ್ರಿಲ್ ಹದಿನಾಲ್ಕು ಇದೆಯಲ್ಲ, ನಾಳೆ ಫೆಬ್ರವರಿ ಜನವರಿ ಹದಿನಾಲ್ಕು ಇದೆಯಲ್ಲ ಸರ್, ಜನವರಿ ಹದಿನಾಲ್ಕನೇ ತಾರೀಕು ನಮ್ಮ ಸಿರಿಧಾನ್ಯದಲ್ಲಿ ಒಂದು ಹೊಸ ಪ್ರಾಡಕ್ಟ್ ಬರ್ತಾ ಇದೆ, ಜೀನಿ ಸ್ಲಿಮ್ ಅಂತ. ಅಂದರೆ ಈ ಬೇರೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿ ದಪ್ಪ ಇದ್ದವರು ಸಣ್ಣ ಆಗೋದಕ್ಕೆ ತುಂಬ ಸೈಡ್ ಎಫೆಕ್ಟ್ ಮಾಡ್ಕೊಂಡಿದ್ರು. ಆದರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಅವ್ರು ಎಷ್ಟೇ ತೂಕ ಇರಲಿ, ನೂರು, ನೂರ ಹತ್ತು, ನೂರ ಇಪ್ಪತ್ತು ಕೆ ಜಿ, ಎಷ್ಟೇ ಕೆ ಜಿ ಇದ್ರೂ ಸಮೇತ ಜಸ್ಟ್ ಅರವತ್ತು ಕೆ ಜಿಗೆ ಅವ್ರ ಬಾಡಿನ ತೂಕ ಇಳಿಸ್ಕೋಬಹುದು. ನೆಕ್ಸ್ಟ್ ನಾಳೆಯಿಂದ ಮಾರ್ಕೆಟ್ಗೆ ಲಭ್ಯ ಆಗ್ತಾ ಇದೆ. ಅದು ಜೀನಿ ಸ್ಲಿಮ್ ಅಂತ ಹೆಸರಿದೆ. ದಯವಿಟ್ಟು ಪ್ರತಿಯೊಬ್ಬರು ದಪ್ಪ ಇದ್ದವರು ಯಾವುದೇ ಸೈಡ್ ಎಫೆಕ್ಟ್ ಆಗಬಾರ್ದು, ನಮಗೆ ಒಳ್ಳೆ ಕೆಮಿಕಲ್ ಇರಬೇಕು, ಕೆಮಿಕಲ್ ಇಲ್ಲದಂಥ ಆಹಾರದಲ್ಲಿ ನಾವು ಸಣ್ಣ ಆಗ್ಬೇಕಂದ್ರೆ ನಮ್ಮ ಜೀನಿ ಸ್ಲಿಮ್ ಅಂತ ಬರ್ತಾ ಇದೆ. ಪ್ರತಿಯೊಬ್ಬರು ಉಪಯೋಗಿಸಿ ಆರೋಗ್ಯಕರವಾಗಿ ಸಣ್ಣ ಆಗಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. Thank you sir.
ಅದರಲ್ಲಿ ಏನೇನು ಮಿಶ್ರಿತ ಇರುತ್ತೆ ಸರ್ ಅದು ಜೀನಿ ಪ್ರಾಡಕ್ಟ್ ಈಗ ಬಿಡ್ತಾ ಇರೋದು?
ಸರ್, ಅದರಲ್ಲಿ ಮೇಜರ್ ಆಗಿ ಒಂದು ತರ್ಟಿ ಪರ್ಸೆಂಟ್ ಸಿರಿಧಾನ್ಯ ಇರುತ್ತೆ, ಇನ್ನು ಸೆವೆಂಟಿ ಪರ್ಸೆಂಟ್ ಬೇರೆ ಧಾನ್ಯ ಇರುತ್ತೆ. ಎಲ್ಲ ಧಾನ್ಯಗಳಿಂದ ಮಾಡಿರೋದು ಹೊರತು ಯಾವುದೇ ಕೆಮಿಕಲ್ ಇರಲ್ಲ ಸರ್.
ತಮ್ಮ ಹೆಸರು ಸರ್?
ಸರ್, ದಿಲೀಪ್ ಕುಮಾರ್, ಜೀನಿ.
ಹಾಂ.